ಹಾಯ್ ಎಲ್ಲರಿಗೂ. ಪೂಜೆ ಸಮಯದಲ್ಲಿ ದೇವರಿಗೆ ಅರ್ಪಿಸಿದ ಹೂವನ್ನು ತೆಗೆದು ಪ್ರಸಾದವಾಗಿ ನಮಗೆ ಕೊಡ್ತಾರೆ. ಅದನ್ನು ನಾವು prasada ಅಂತ ಕಣ್ಗೊತ್ಕೊಂಡು ಲೇಡೀಸ್ ಆದರೆ ತಲೆಗೆ ಮುಟ್ಕೊಳ್ತೀವಿ, ಜೆಂಟ್ಸ್ ಆದರೆ ಕಿವಿಲಿ ಇಟ್ಕೊಳ್ತಾರೆ, ಇನ್ನೂ ಕೆಲವರು ತಮ್ಮ ಪರ್ಸ್ನಲ್ಲಿ ಇಟ್ಕೊಳ್ತಾರೆ. ಪ್ರಸಾದವಾಗಿ ಕೊಟ್ಟಂಥ ಹೂವು ಫ್ರೆಶ್ ಆಗಿದ್ದರೆ ನಮ್ಮ ಹತ್ರ ಇಟ್ಕೊಳ್ತೀವಿ. ಅದೇ ಹೂವು ಒಣಗೋದ್ರೆ ಏನು ಮಾಡಬೇಕಪ್ಪ ಅನ್ನೋದು ಕೆಲವೊಂದಷ್ಟು ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ. ಮತ್ತು ದೇವರ ಪ್ರಸಾದವಾಗಿ ಈಸ್ಕೊಂಡಿರುವಂಥ ಹೂವನ್ನು ಒಣಗಿದ ಮೇಲೆ ಅದನ್ನು ನಾವು ಬಿಸಾಕ್ಬೋದಾ, ಇದೆಲ್ಲದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾವು ದೇವಸ್ಥಾನಗಳಿಗೆ ಹೋದಾಗಲೆಲ್ಲ ಅಥವಾ ಪೂಜೆಯನ್ನು ಮಾಡಿದಾಗೆಲ್ಲ ನಾವು ಒಂದಿಷ್ಟು ಸಮಯ ಮಾಡಿಕೊಂಡು ಮಾನಸಿಕ ಶಾಂತಿಯನ್ನು ಪಡೆದುಕೊಳ್ತೀವಿ. ಪೂಜೆ ಮತ್ತು ದೇವರ ದರ್ಶನ ನಮ್ಮ ಮನಸ್ಸನ್ನು ಶಾಂತಗೊಳಿಸುತ್ತೆ. ದೇವರಿಗೆ ಪೂಜೆ ಮಾಡೋ ಸಂದರ್ಭದಲ್ಲಿ ಅಥವಾ ದೇವಸ್ಥಾನಕ್ಕೆ ಹೋದಂಥ ಸಮಯದಲ್ಲಿ ನಾವು ಹೂಗಳನ್ನು ಕಡ್ಡಾಯವಾಗಿ ಬಳಸ್ತೀವಿ. ಹೂವನ್ನು ದೇವರಿಗೆ ಇಡೋದ್ರ ಮೂಲಕ ದೇವರನ್ನು ಸಂತೋಷಗೊಳಿಸ್ತೀವಿ. ಪೂಜೆ ಆದ ಮೇಲೆ ನಾವು ದೇವರಿಗೆ ಇಟ್ಟಿದ ಹೂಗಳನ್ನು ನಾವು ದೇವರ ಆಶೀರ್ವಾದ ಅಂತ ಅಂದ್ಕೊಂಡಿರ್ತೀವಿ. ಈ ಹೂಗಳು ನಮಗೆ ಸಕಾರಾತ್ಮಕ ಶಕ್ತಿಯನ್ನು ನೀಡುತ್ತೆ. ಈ ರೀತಿ ನಾವು ದೇವರ ಪ್ರಸಾದವಾಗಿ ತಂದಂಥ ಹೂಗಳನ್ನು ಒಂದಿಷ್ಟು ಸಮಯ ಕಳೆದ ನಂತರ ಅದು ಒಣಗೋಗುತ್ತೆ, ಅಂದರೆ ಬಾಡೋಗುತ್ತೆ. ಕೆ ಇನ್ನು ಕೆಲವರು ಈ ಒಣಗಿದ ಹೂವನ್ನು ಬಿಸಾಕ್ಬಿಡ್ತಾರೆ. ಇನ್ನು ಕೆಲವರು ಇದನ್ನು ಬಿಸಾಕಬಾರ್ದು ಅಂತಲೂ ಕೂಡ ಹೇಳ್ತಾರೆ. ಪ್ರಸಾದವಾಗಿ ತಂದಿರುವ ಹೂವು ಒಣಗೋದ್ರೆ ನಾವೇನು ಮಾಡಬೇಕಪ್ಪ ಅಂತ ನೋಡೋದಾದರೆ, ಅಥವಾ ಪ್ರಸಾದವಾಗಿ ಸ್ವೀಕರಿಸಿದ ಹೂವಿನಲ್ಲೂ ದೈವಿಕ ಶಕ್ತಿ ಇರುತ್ತಾ ಅನ್ನೋದು ತಿಳ್ಕೊಳ್ಬೇಕಾದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಬೇಕಾಗತ್ತೆ. ನಾವು ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿ ಪ್ರಸಾದವಾಗಿ ನೀಡುವ ದೇವರಿಗೆ ಅರ್ಪಿಸಿದ ಹೂವಾಗಿರ್ಬೋದು ಅಥವಾ ಹೂವಿನ ಮಾಲೆಯಲ್ಲಿನ ಹೂವಾಗಿರ್ಬೋದು ಒಣಗೋದ್ರೆ ಅದನ್ನು ಏನು ಮಾಡಬೇಕು ಅನ್ನುವ ಚಿಂತೆ ಎಲ್ಲ ಸಾಮಾನ್ಯವಾಗಿ ಎಲ್ಲರಲ್ಲೂ ಕಾಡ್ತಾನೆ ಇರುತ್ತೆ. ಇದು ಇದು ನಮ್ಮ ಜನಗಳಿಗೆ ಶುಭನ ಅಥವಾ ಅಶುಭನ ಅನ್ನೋದು ಎಲ್ಲರಿಗೂ ಒಂದು ಡೌಟು ಇದ್ದೇ ಇರುತ್ತೆ. ನೀವು ದೇವಸ್ಥಾನಗಳಿಗೆ ಅಥವಾ ಯಾರ್ದೋ ಮನೆಯಲ್ಲಿ ಏನೋ ದೇವ್ರ ಕಾರ್ಯ ಮಾಡ್ತಿದ್ದಾರೆ, ನಾವು ಹೋಗಬೇಕು, ಆ ಸಮಯದಲ್ಲಿ ಅವ್ರ ಮನೆಗೆ ಹೋಗಿರ್ತೀವಿ ದೇವ್ರ ಕಾರ್ಯಕ್ಕೆ, ಅಂಥ ಸಂದರ್ಭದಲ್ಲಿ ನಿಮಗೆ ಅಲ್ಲೇನಾದರೂ ಪ್ರಸಾದವಾಗಿ ಹೂವನ್ನು ಕೊಟ್ಟರೆ ನಿಮ್ಮ ಬಲಗೈಯಿಂದ ಈಸ್ಕೊಂಡು ಆ ಹೂವನ್ನು ದೇವರನ್ನ ಹೆಸ್ರು ಹೇಳ್ಕೊಂಡು ಹಣೆಗೆ ಹೊತ್ಕೊಂಡು ಮನೆಗೆ ತೆಗೆದುಕೊಂಡು ಬರಬೇಕಾಗುತ್ತೆ. ಮತ್ತು ಪ್ರಸಾದವಾಗಿ ಸ್ವೀಕರಿಸಿದ ಹೂವನ್ನು ಎಲ್ಲಂದರಲ್ಲಿ ಬಿಸಾಕಬಾರ್ದು. ನಂತರ ಆ ಹೂವನ್ನು ದೇವರ ಕೋಣೆಯಲ್ಲಿ ಇಟ್ಕೊಂಡಿರ್ಬೇಕಾಗುತ್ತೆ. ಹೂವು ಒಣಗಿದಾಗ ಅದನ್ನು ಎಲ್ಲಂದರಲ್ಲಿ ಮನ್ಸಿಗೆ ಬಂದಂತೆ ಬಿಸಾಕಬಾರ್ದು. ಅದರ ಬದಲು ನೀವು ಹಣ ಇಡೋ ಜಾಗದಲ್ಲಿ ಅಥವಾ ತಿಜೋರಿಯಲ್ಲಿ ಇಟ್ಕೊಳ್ಬೋದಾಗುತ್ತೆ. ಅಂದರೆ ನೀವು ಎಲ್ಲಿ ಹಣ ಇಟ್ಟಿರ್ತೀರ ಅಲ್ಲಿ ಅಥವಾ ಬೀರುವಿನ ಲಾಕರ್ನಲ್ಲಿ, ತ್ರಿಜೋರಿಯಲ್ಲಿ ಇಟ್ಕೊಳ್ಬೇಕಾಗತ್ತೆ. ಈ ರೀತಿ ಇಟ್ಕೊಳ್ಳೋದ್ರಿಂದ ಶುಭ ಅಂತ ಹೇಳ್ಬೋದು. ನಾವು ಸೆಕೆಂಡ್ ಪಾಯಿಂಟ್ ನೋಡೋದಾದರೆ, ಪ್ರಸಾದವಾಗಿ ತೆಗೆದುಕೊಂಡ ಹೂವಿನಿಂದ ಈ ತಪ್ಪನ್ನು ಮಾಡೋಕ್ಕೋಗ್ಬಿಡಿ ಯಾವತ್ತಿಗೂ ಅಷ್ಟೇ.
ನೀವು ತೀರ್ಥಯಾತ್ರೆಗೋ ಅಥವಾ ದೇವಸ್ಥಾನಗಳಿಗೋ ಇಲ್ಲ ಬೇರೆ ಕಡೆ ದೇವರ ಕಾರ್ಯಗಳಿಗೋ ಹೋದಾಗ ಅಲ್ಲಿ ಹೂವನ್ನು ಅಥವಾ ಹೂವಿನ ಪ್ರಸಾದವಾಗಿ ಹೂವಿನ ಹಾರವನ್ನು ಕೊಟ್ಟಿರ್ತಾರೆ. ಅದನ್ನು ಮನೆಗೆ ತೆಗೆದುಕೊಂಡು ಬಂದು ಎಲ್ಲಂದರಲ್ಲಿ ಬಿಸಾಕಬಾರ್ದು. ನಿಮ್ಮ ದೇವ್ರ ಮನೇಲಿ ಇಟ್ಕೊಳ್ಬೇಕಾಗುತ್ತೆ ಸ್ವಲ್ಪ ಸಮಯದವರೆಗೆ. ಅಂದರೆ ಅದು ಸ್ವಲ್ಪ ಬಾಡೋ ತನಕ ದೇವ್ರ ಮನೇಲಿ ಇಟ್ಕೊಳ್ಳಿ. ಅದಾದ ಮೇಲೆ ಒಂದು ಮರದ ಕೆಳಗೋ ಅಥವಾ ಗಿಡದ ಪೊದೆಗೋ ತಗೊಂಡೋಗಿ ಹಾಕಬೇಕಾಗುತ್ತೆ. ಇದನ್ನು ಕೂಡ ಅಷ್ಟೇ, ಎಲ್ಲಂದರಲ್ಲಿ ಮನ್ಸಿಗೆ ಬಂದಂಗೆ ಬಿಸಾಕಬಾರ್ದು ಅಂತ. ಒಂದು ವೇಳೆ ನಿಮ್ಮ ಮನೆ ಹತ್ರ ಗಿಡ ಆಗಿರ್ಬೋದು, ಮರ ಆಗಿರ್ಬೋದು ಅಥವಾ ಹೂವು ಹಾಕೋದಕ್ಕೆ ಜಾಗನೇ ಇಲ್ಲ ಅಂತ ಅನ್ನೋ ಸಮಯದಲ್ಲಿ ಹರಿಯೋ ನದಿಗೂ ಕೂಡ ನೀವು ಹಾಕ್ಬೋದಾಗುತ್ತೆ. ಅಥವಾ ನಮ್ಗೆ ಬಿಸಾಕೋದಕ್ಕೆ ಮನಸ್ಸೇ ಇಲ್ಲ ಅನ್ನೋರು ಕೂಡ ನಿಮ್ಮ ಹತ್ರನೇ ಸಾಧ್ಯ ಆದರೆ, ಅಂದರೆ ನಿಮ್ಮ ಹತ್ರ ಒಂದು ಪುಟ್ಟ ಚೀಲ ಇದ್ದರೆ ಆ ಪುಟ್ಟ ಚೀಲದಲ್ಲೂ ಕೂಡ ನೀವು ಇಟ್ಕೊಳ್ಬೋದು. ಅಥವಾ ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕಿ, ಅಂದರೆ ಅದರಲ್ಲೂ ಹೂವನ್ನು ಹಾಕಿ ಇಟ್ಕೊಳ್ಬೋದು. ಆದರೆ ಮರೆತು ಕೂಡ ನೀವು ಇಂಥ ಹೂವನ್ನು ಕಸದ ಬುಟ್ಟಿಗೆ ಮಾತ್ರ ಹಾಕ್ಬೇಡಿ. ಹಾಗೆಯೇ ದೇವಸ್ಥಾನದಲ್ಲಿ ಕೊಟ್ಟಂಥ ಹೂಗಳನ್ನಾಗಿರ್ಬೋದು ಅಥವಾ ಪೂಜೆಯಲ್ಲಿ ನಮಗೆ ಸಿಕ್ಕಂಥ ಹೂವಾಗಿರ್ಬೋದು, ನಾವು ಅದನ್ನು ದೇವರು ನಿಮಗೆ ನೀಡಿರುವಂಥ prasada ಅಂತ ಪರಿಗಣಿಸಬೇಕಾಗುತ್ತೆ. ಅದನ್ನು ಗೌರವದಿಂದ ಭಕ್ತಿಯಿಂದ ನಮ್ಮ ತಲೆಗೆ ಮುಟ್ಕೊಳ್ತೀವಿ. ಅಂಥ ಸಂದರ್ಭದಲ್ಲಿ ನಾವು ಅದು ಒಣಗ್ತು ಅಂದ್ಬಿಟ್ಟು ಎಲ್ಲಂದರಲ್ಲಿ ಮನ ಬಂದಂತೆ, ಅಂದರೆ ಮನಸ್ಸಿಗೆ ಬಂದಂತೆ ಎಲ್ಲಂದರಲ್ಲಿ ಬಿಸಾಕಬಾರ್ದು. ಅದನ್ನು ಕೂಡ ನಾವು ಸೈಡ್ಗೆ ಒಂದು ಗಿಡದ ಪೊದೆಗೋ ಮರದ ಪೊದೆಗೋ ತೊಗೊಂಡೋಗಿ ಹಾಕಬೇಕಾಗುತ್ತೆ. ತುಳಿದಾಡೋ ಜಾಗದಲ್ಲಿ ಹಾಕಬಾರ್ದು. ದೇವ್ರ ಮನೇಲಿ ಕೂತ್ಕೊಂಡು ದೇವ್ರಿಗೆ ನಾವು ಎಷ್ಟು ಭಕ್ತಿಯಿಂದ, ನಿಷ್ಠೆಯಿಂದ, ಗೌರವದಿಂದ ಪೂಜೆ ಸಲ್ಲಿಸ್ತೀವಿ, ಹಾಗೆಯೇ ಈ ದೇವ್ರ ಹೂವಕ್ಕೂ ಕೂಡ ಅಷ್ಟೇ ಗೌರವದಿಂದ ನಾವು ಕಾಪಾಡ್ಕೊಂಡು ಬರಬೇಕು. ಅಷ್ಟೇ ಶಕ್ತಿಯಿಂದ ತುಂಬಿರುತ್ತೆ ಈ ಹೂವನೂ ಕೂಡ. ನಮ್ಮ ಹಿರಿಯರು ಹಿಂದಿನ ಕಾಲದಿಂದಲೂ ಕೂಡ ಇದನ್ನೇ ಹೇಳ್ಕೊಂಬರ್ತಿದ್ದಾರೆ. ಅವರು ಮಾತನ್ನು ಎಷ್ಟು ಜನ ಪಾಲಿಸ್ತಾರೋ ಗೊತ್ತಿಲ್ಲ, ಆದರೆ ಅವರು ಹೇಳ್ತಾರಲ್ಲ ಆ ಮಾತಿನಿಂದ, ಆ ಮಾತಲ್ಲಿ ಒಂದು ಅಷ್ಟು ಶಕ್ತಿ ತುಂಬಿರುತ್ತೆ. ಅಷ್ಟು ಶಕ್ತಿಯುತವಾದ ಮಾತದು. ಏನಂದರೆ ಅವ್ರು ಹೇಳಿದ ತಕ್ಷಣ ನಮ್ಮ ಮನ್ಸಲ್ಲಿ ಬಂದ್ಬಿಡುತ್ತೆ, ಹೌದು ದೊಡ್ಡೋರು ಹೇಳ್ತಿದ್ದಾರೆ, ನಾವು ಆ ಕೆಲಸ ಮಾಡಬೇಕು ಮಾಡಬಾರ್ದು ಅನ್ನೋದು ನಮ್ಮ ತಲೇಲಿ ಬರುತ್ತೆ, ಮನ್ಸಿಗೆ ಬರುತ್ತೆ. ಅದಕ್ಕೋಸ್ಕರ ಕೆಲವರು ತಿದ್ಕೊಳ್ಳೋರು ಇರ್ತಾರೆ, ಕೆಲವರು ತಪ್ಪು ಮಾಡೋರು ಇರ್ತಾರೆ. ಅವ್ರು ಹೇಳ್ದಾಗ ನಾವು ತಟ್ಟಂತ ಪಾಲಿಸೋದಂತೂ ನಿಜ. ಅಂದರೆ ದೊಡ್ಡೋರಿಗೆ ಯಾರ್ಯಾರು ಗೌರವ ಮರ್ಯಾದೆ ಕೊಟ್ಟು ಚೆನ್ನಾಗಿ ಮಾತಾಡಿಸ್ತೀರೋ, ಅವ್ರ ಮಾತಿನಲ್ಲಿ ಅರ್ಥ ಇದೆ ಅಂತ ಯಾರ್ಯಾರಿಗೆ ಯಾರಿಗೆಲ್ಲ ಅನಿಸುತ್ತೆ ಅವರೆಲ್ಲ ಈ ರೀತಿ ಒಂದು ಕೆಲಸನ ಮಾಡೇ ಮಾಡ್ತಾರೆ. ಅವ್ರ ಮಾತನ್ನು ಕೇಳೇ ಕೇಳ್ತಾರೆ. ಆದರೆ ದೊಡ್ಡೋರು ಹೇಳ್ತಾರಲ್ವ, ಆ ಮಾತುಗಳಲ್ಲಿ ನೂರಕ್ಕೆ ನೂರು ಸತ್ಯ ಇರುತ್ತೆ ಅಂತ ನಾನಂತೂ ನಂಬ್ತೀನಿ ಹಂಡ್ರೆಡ್ ಪರ್ಸೆಂಟು. ನೀವು ನಂಬಿ ಅಂತ ನಾನು ಹೇಳಲ್ಲ, ಇದು ನಿಮ್ಮ ನಿಮ್ಮ ಮನಸ್ಸಿಗೆ ಬಿಟ್ಟಿದ್ದು. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ಪೂರ್ತಿಯಾಗಿ ನೋಡಿ ವಿಡಿಯೋ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಮಸ್ತೆ.